ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಪುಷ್ಪ ಮಚ್ಚಿನ. ಇದೀಗ Headlines. ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿ, ಸ್ಪಂದಿಸಿ ಸೂಕ್ತ ವ್ಯವಸ್ಥೆ ಕಲ್ಪಿಸಿದ ಶಾಸಕ ರಾಜೇಶ್ ನಾಯಕ್. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ರಾಜೇಂದ್ರ ಶೇರಿಗರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮಂಗ್ಲಿಮಾರು ಶ್ರೀ ಅನ್ನಪ್ಪ ಸ್ವಾಮಿ ದೈವಸ್ಥಾನದಲ್ಲಿ ನಡೆಯಿತು. ಮಂಗ್ಲಿಮಾರು ಶ್ರೀ ಅಣ್ಣಪ್ಪ ಸ್ವಾಮಿ ಜುಮಾದಿ ಬಂಟ ಪರಿವಾರ ದೈವಗಳ ದೇವಸ್ಥಾನದಲ್ಲಿ ದೈವಾರಾಧನಾ ಸಮಿತಿ ವತಿಯಿಂದ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ವಾಲಗದ ರಾಜೇಂದ್ರ ಶೇರಿಗರ್ ಪಾವೂರು ಹಾಗೂ ನಿತ್ಯ ಸೇವಾ ಕಾರ್ಯಕರ್ತ ಜನಾರ್ದನ್ ಶೇರಿಗರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕ್ಷೇತ್ರದಲ್ಲಿ ಮಧ್ಯಾಹ್ನ ಸಂಕ್ರಮಣ ಪೂಜೆಯ ಬಳಿಕ ಸನ್ಮಾನ ನಡೆದು ಅನ್ನ ಸಂತರ್ಪಣೆ ನಡೆಯಿತು.
ಅರೆಗೆ ರಾಜ್ಯೋತ್ಸವ ದಕ್ಷಿಣ ಕನ್ನಡ ಜಿಲ್ಲೆದ ದಿಕ್ಕಿನದ್ದು ಮೇರೆಗೆ ನಮ್ಮ ಕ್ಷೇತ್ರದ ಸೇವೆ ಮಾಡ್ತಾರೆ ಮೂಲೊಂಜಿ ಸನ್ಮಾನ ಮಲ್ಪುಣಿ ಪಂಡದು ನಮ್ಮ ತೀರ್ಮಾನ ಮಲ್ತದ. ನೆಕ್ ಮುಖ್ಯವಾದ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕೆರೆ ಕಾರಣನೇ ಕ್ಷೇತ್ರದ ಆಡಳಿತ ಮುಕ್ತೇಶ್ವರ ರವಿಶ.
ಮಂಗ್ಲಿಮಾರ್ ಅಣ್ಣಪ್ಪ ಸ್ವಾಮಿ ಜುಮಾದಿ ಬಂಟೆ ಮರಳು ಜುಮಾದಿ ಮೂಲಮೈ ಸಂದಾಯ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಭಾರಿ ಮಲ್ಲ ಇತಿಹಾಸ ಉಂಡು. ಒಂದು ಎನ್ನ ಕಾಲರ್ಲ ದುಂಬುದು ಎಂಕ್ ಗೊತ್ತಿ ಅಂದಾಗ ಎನ್ನ ಅಮ್ಮೇರ್ನ ಅಮ್ಮೇರ್ನ ಕಾಲದ ವಾ ಕಾಲಡ್ ಅಣ್ಣಪ್ಪ ಸ್ವಾಮಿ ಡೆ ಬತ್ತದ ಉಂತೆ ಮನ್ಪುನ ಅವು ಏರೆಗ್ಲ ತೆರಿಂದ ವಿಚಾರ. ನೆತ್ತ ಮೂಲ ಎಂಚ ಒಂದು ಪಂಡ ಅಣ್ಣಪ್ಪ ಸ್ವಾಮಿ ಧರ್ಮಸ್ಥಳದ ಬತ್ತದು ಮೂಲ ಬತ್ತದ ಮುಲ್ಪ ಮಿತ್ತು ಅಕ್ಕೇರಿ ಪಾದೆನ್ ಜಾಗಡ ಅವಳು ನೆಲೆಯಾದ ಬೊಕ್ಕ ಈ ಕ್ಷೇತ್ರ ಬತ್ತದು ಹತ್ತಿನ ಬರ್ಮಣ ಒಂಜಿ ರಿವಾಜ್. ಅಂಚ ಐತೆ ಇತ್ತೆ ಒಂಜಿ 20 ವರ್ಷ ಇಂಚ ಒಂದು ಉಂತು ಬೋದಿತ್ತು ನೆನ್ನು ಎಂಕ್ ದೇವರ ಅಣ್ಣಪ್ಪೆ ಎಂಕೊಂಜ ಒಂಜಿ ಅನುಗ್ರಹ ಮಲ್ತೆ. ಅಣ್ಣಪ್ಪ ಸ್ವಾಮಿ ಜುಮಾದಿ ಬಂಟರೊಟ್ಟಿಗೆ ಮಿತ್ತು ಬ್ರಹ್ಮಲಿಂಗೇಶ್ವರ ದೇವರು, ರಕ್ತೇಶ್ವರಿ ಅಲ್ತ ಮೂಲಸ್ಥಾನ, ಅಂಚನೆ ಕಲಾಯಿ ದುರ್ಗಾ ಪರಮೇಶ್ವರ ದೇವಸ್ಥಾನ, ಮಹಾಮಾಯಿ ಅಂಚೆ ಬೊಕ್ಕ ಅಲ್ತ ನಾಗದೇವರನ ಅಂಚನೆ ಎನ್ನ ಅಮ್ಮೇರನ ಭಂಡಾರದಿಲ್ಲದ ಅವಳು ಸುಮಾರು 25 ದೈವಲ ಅಂಚನೆ ಸುಮಾರು ಒಂಜಿ ಒಟ್ಟು ಸಮೇತ ಒಂಜಿ ಅಜ್ಜ 54 ದೇವಸ್ಥಾನಗಳೇನು ಎಲ್ಲಿ ಮಲ್ಲೆ ಮಲ್ಪನ ಯೋಗ ಎಂಕ ದೇವರು ಕೊರಿಯರ್. 20 ವರ್ಷದ ಮುಂಚೆ ನಡತೊಂದುಪ್ಪುನ ಸಂದರ್ಭಡ್ ಇತ್ತ ನಮ್ಮ ನಮ್ಮ ಕೆಲಸದಕುಲು ನಮ್ಮ ನೆತ್ತ ದೈವದ ಬೇಲೆದಕುಲು ಅಕಲೆಗ್ ಒಂಜಿ ನಮ್ಮ ನಮ್ಮ ಒಂಜಿ ಉತ್ತೇಜನಡ್ ಅಕಲೆ ಒಂಜಿ ಕರಿಸ ತಿಂಗ್ಲೆ ದೈವ ನರ್ತಕಿ ಆಯೆ ಶೇಖರ್ ಎಂದು ಪಂಬ ಶಂಕರ ಪಂಬ ಆಯಗೊಂಜಿ ಜಿಲ್ಲಾ ಪ್ರಶಸ್ತಿ ಕೊರ್ಪುನ ಯೋಗ ಎನ್ನ ಕೈಟ್ ತಿಕಂಡು. ಅಂಚೆನೆ ಈ ಸರ್ತಿ ಎಂಕಲ್ನ ವಾದ್ಯದೈ ವಾಲಗದೈ ರಾಜೇಂದ್ರ ಎಂದು ಆಗ ಲ ಆ ಒಂಜಿ ಜಿಲ್ಲಾ ಪ್ರಶಸ್ತಿ ಕೊರ್ಪುನ ಒಂಜಿ ಯೋಗವಾಗಿ ಎಂಕ ತಿಕಂಡು.
ಐನ ಇತ್ತೆ ಇನ್ನಿತ ಸಂದರ್ಭಡ್ ಅಕ್ಲೆಗ್ ಆ ರಾಜೇಂದ್ರ ಶೇಖರಗ ಮುಲು ಕರಿಸರ್ತಿ ನೆಟ್ಟು ಸನ್ಮಾನ ಆತಂಡು. ಈ ಸರ್ತಿ ರಾಜೇಂದ್ರ ಶೇರಿಗಾರ್ ಆಗ ಆಯನೊಟ್ಟಿಗೆ ಎಂಕಲ್ನ ನಿತ್ಯ ಸೇವೆ ಮಲ್ಪುನ ಜನಾರ್ದನ್ ಶೇರಿಗಾರ್ ಆಯನಗುಲಂದು ಆಗುಲಕ್ಲ ಜನಕ್ಲ ಒಂಜಿ ಸನ್ಮಾನ ಮಲ್ಪುನ ಒಂಜಿ ಕಾರ್ಯಕ್ರಮ ಇಂದಿ ಒಂದು ಎಲ್ಲಿಯ ಮಟ್ಟದ ಪೊರ್ಲು ದಯಪಂಡ ದೈವದ ಕೆಲಸ ಎಂಕುಲು ಭಕ್ತಿರು ಮಲ್ಪುನ ತಂದೆ ಆಡಂಬರಗೋಸ್ಕರ ಮಲ್ಪುನ ಆ ಕೆಲಸನ ಇನಿ ಎಂಕುಲು ಸುಮಾರು ಜನ ಮುಲ್ಪದ ಎಂಕಲ್ನ ಚಂದ್ರ ರಂಗೋಲಿ ಚಂದ್ರಾಸೆ ಅಂಚನೆ ಎಂಕಲ್ನ ಭುವನೇಶ್ ಪಚ್ಚಿನಡ್ಕ ಆರು ಮುಲ್ತ ಬಿಲ್ಲವ ಸಂಘ ಎಂಕಲ್ ನಮ್ಮಲು ಎಂಕಲ್ ಆರಾಧನೆ ದೈವತಾರಾಧನೆ ಸಮಿತಿ ಅಧ್ಯಕ್ಷರು ಅಂಚನೆ ಎಂಕಲ್ನ ಚಂದ್ರಾಸೆ ಎಂಕಲ್ನ ಕೂರ್ಯಾಳ ಎಂಡ್ಲ ಎಂಕಲ್ನ ಪೂರ ಆಗ ಪೋಪುನಕ್ಲೆ ಉಪ್ಪುನಕ್ಲು ಪಾತ ದೈವದ ಕೆಲಸದಾಕುಲು ಅಂಚನೆ ಪಿದೈದ ಬಂದ ಕೆಲವು ಮಹನೀಯರನ್ನೊಟ್ಟಿಗೆ ಇನ್ನಕ್ಲೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಂಡು ಆ ದೈವದ ಆಶೀರ್ವಾದ ಪೂರ ಎಡ್ಡ ಕಾರ್ಯಕ್ರಮ ಆಂಡೊಂದು ನೆಂತೊಂದು ಅಕ್ಲೆಗ್ ನನ್ನ ದೇವರು ಅಣ್ಣಪ್ಪ ಸಾರಿ ನನ್ನ ಆಯುರಾರೋಗ್ಯ ಸುಖ ಸುಖ ಸಂಪತ್ತು ಕೊಡ್ದು ನನ್ನೆಲ್ಲ ದೇವರನ್ನ ಕೆಲಸ ಆಯ್ನಾತ್ತಕ್ಲೆ ಭಾಗ್ಯ ಯೋಗ ಭಾಗ್ಯ ಕೊರಡುಂದ ದೇವರ ನಟ್ಟೊಂದು ಇನ್ನೊಂಜಿ ಎನ್ನ ಪಾತೆರ.
ಘನವಾಹನ ಸಂಚಾರ ನಿಷೇಧಿಸಿ ಅಳವಡಿಸಲಾಗಿರುವ ಕಬ್ಬಿಣ ಗಾಡಿಗೆ ವಾಹನ ಡಿಕ್ಕಿಯಾಗಿ ಹಾನಿಯಾದ ಘಟನೆ ಅಡ್ಡೂರು ಸೇತುವೆಯಲ್ಲಿ ನಡೆದಿದೆ. ಅಡ್ಡೂರು ಸೇತುವೆಯು ಶಿಥಿಲಾವಸ್ಥೆಗೆ ತಲುಪಿರುವ ಹಿನ್ನೆಲೆಯಲ್ಲಿ ಘನವಾಹನ ಸಂಚಾರ ನಿಷೇಧಿಸಿ ಎರಡು ಬದಿಯಿಂದಲೂ ಕಬ್ಬಿಣದ ಗಾರ್ಡ್ ಅಳವಡಿಸಲಾಗಿದ್ದು, ಯಾವುದೋ ವಾಹನ ಡಿಕ್ಕಿ ಹೊಡೆದು ಹಾನಿ ಮಾಡಿದೆ. ಪ್ರಸ್ತುತ ಅಡ್ಡೂರು ಭಾಗದಲ್ಲಿ ಸೇತುವೆಯ ಗಾಡಿಗೆ ಹಾನಿಯಾಗಿದ್ದು, ವಾಹನ ಯಾವ ರೀತಿ ಡಿಕ್ಕಿ ಹೊಡೆದಿದೆ ಎಂಬ ಸ್ಪಷ್ಟ ಮಾಹಿತಿ ತಿಳಿದು ಬಂದಿಲ್ಲ. ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿಯಾಗಿದ್ದು, ಗಾಯಾಳುಗಳಿಗೆ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತವರು ಸ್ಪಂದಿಸಿ ಸೂಕ್ತ ವ್ಯವಸ್ಥೆ ಕಲ್ಪಿಸಿದರು. ಬಿಸಿ ರೋಡಿನ ಶಂಬೂರುವಿನಿಂದ ಶಿವಮೊಗ್ಗ ಜಿಲ್ಲೆಯ ಜೋಗ್ ಫಾಲ್ಸ್ಗೆ ಪ್ರವಾಸಕ್ಕೆ ತೆರಳಿದ್ದ ಖಾಸಗಿ ಬಸ್ ಪಲ್ಟಿಯಾಗಿದ್ದು, ಗಂಭೀರ ಗಾಯಗೊಂಡ 20ಕ್ಕೂ ಅಧಿಕ ಗಾಯಾಳುಗಳನ್ನು ಸಾಗರ ಜಿಲ್ಲೆಯ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿದ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿನ ಎಜೆ ಆಸ್ಪತ್ರೆಗೆ ಕರೆತಂದು ದಾಖಲಿಸುವ ಕಾರ್ಯವನ್ನ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತವರ ಮುತುವರ್ಜಿಯಿಂದ ನಡೆಯಿತು. ಬೆಳಗಾವಿ ಅಧಿವೇಶನಕ್ಕೆ ತೆರಳುವ ತಯಾರಿಯಲ್ಲಿದ್ದ ಶಾಸಕರಿಗೆ ಅಪಘಾತವಾಗಿರುವ ಮಾಹಿತಿ ತಿಳಿದ ಕೂಡಲೇ ಬೆಳಗಾವಿ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸುವುದಕ್ಕೆ ವಿಶೇಷ ಪ್ರಯತ್ನ ಮಾಡಿದ್ದಾರೆ. ಗಾಯಾಳುಗಳನ್ನು ಕರೆತರುವ ಸಮಯಕ್ಕೆ ಮೊದಲೇ ಆಸ್ಪತ್ರೆಗೆ ಭೇಟಿ ನೀಡಿದ ಶಾಸಕರು ಎಜೆ ಆಸ್ಪತ್ರೆಯ ಮುಖ್ಯಸ್ಥ ಪ್ರಶಾಂತ್ ಮಾರ್ಲಾ ಅವರ ಜೊತೆ ಚರ್ಚಿಸಿ ದಾಖಲು ಮಾಡಲು ಸಕಲ ವ್ಯವಸ್ಥೆ ಮಾಡಿದ್ದಾರೆ. ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ನ್ಯೂಸ್.
Bhadra Electronics Furnitures and Home Appliances, Naveen Madantyar.